ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಶುಭ ಕೋರುವವರು ಸಿಡಿ ಗಂಗಾಧರ್ ಮೈಸೂರು ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಮಂಡ್ಯ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀವಿ ಈ ವರ್ಷದಲ್ಲಿ ನಾಡಿನಾದ್ಯಂತ ಸಂಪೂರ್ಣವಾಗಿ ಮಳೆ ಬೆಳೆ ಬಹಳ ಸಮೃದ್ಧಿಯಾಗ್ತಾ ಇದೆ ರೈತರ ಮುಗದಲ್ಲಿ ಮಂದಾಸವನ್ನು ಕಾಣ್ತಾ ಇದ್ದೀವಿ ಭಾಳ ಮುಖ್ಯವಾಗಿ ನಮ್ಮ ನಾಡಿನ ಜ್ವಲಂತ ಸಮಸ್ಯೆಗಳಾದ ಬರ ಮತ್ತು ನೆರೆ ಎರಡರಿಂದಲೂ ಮುಕ್ತವಾಗಿ ಈ ಬಾರಿ ಎಲ್ಲವೂ ಕೂಡ ಸಮಚತ್ಯದಿಂದ ಆಗ್ತಾ ಇದೆ ಹಾಗಾಗಿ ನಮ್ಮ ಈ ಸಮೃದ್ಧ ಕರ್ನಾಟಕ ಬಹಳ ಆನಂದವಾಗಿ ಈ ವರ್ಷ ಕಾಣ್ತಾ ಇದೆ ಹಾಗಾಗಿ ಈ ಗೌರಿ ಗಣೇಶ ಹಬ್ಬದ ಸಡಗರ ಸಂಭ್ರಮ ನಾಡಿನ ಎಲ್ಲ ಕಡೆಯೂ ಕೂಡ ಬಹಳ ಹೆಚ್ಚಿಂದ ಕಾಣ್ತಾ ಇದ್ದೀವಿ ಎಲ್ಲ ಜನತೆಗೆ ಹೃದಯಾಂತರಾಳದಿಂದ ಗೌರಿ ಜನಸ ಹಬ್ಬದ ಶುಭಾಶಯಗಳನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ